ಕೌನ್ಸಿಲರ್ ಯಾರು? ಅವ್ರ ನೇಮ್ ಏನು?
ಕೌನ್ಸಿಲರ್ ಲಿಯಾಖತ್ ಒಬ್ರು ಅರ್ಧ ಕೌನ್ಸಿಲರ್ ಲಿಯಾಖತ್ ಅರ್ಧ ಎಲೆಕೆರೆಯವರು ಹರೀಶ ಅಂತ.
ಬರಲ್ಲ, ಫೋನ್ ಮಾಡಿದ್ರು ಬರಲ್ಲ.
ರವೀಶ್.
ಅವ್ರ ಹತ್ರ ಹೋಗಿದ್ರೆ kumaraswamy ಹತ್ರ ಹೋಗಿ ನಮ್ಗೆ ಓಟ್ ಹಾಕ್ಲಿಲ್ಲ ಅಂತಾರೆ. ಓಟ್ ಟೈಮ್ ನಲ್ಲಿ ಅವ ಅಕ್ಕ ಓಟ್ ಹಾಕಿ ಅಂತ ಈಗ ಎಲೆಕೆರೆನಲ್ಲಿ ನಿಂತ್ಕೊಂಡು ನಾವು ಮಾತಾಡಿದ್ರೆ ಅಲ್ಲಿ ಹೋಗಿ ಮಾತಾಡಿ ಹೋಗಿ kumaraswamy ಹತ್ರ ಅಂತ ಇದೆ. ಓಟ್ ಟೈಮ್ ಬರ್ತೇ ಈಗ ನಮ್ಗೆ ಇದು ಇದೇನೋ ಮುನ್ಸಿಪಲ್ದು ಯಾವ್ದು ಗಾಡಿ ನಮ್ಮ ಏರಿಯಾಕ್ಕೆ ಬರಂಗಿಲ್ಲ.
बोला काउंसलर कांग्रेस के काउंसलर आतिश नहीं करना.
ಕಸದು ಗಾಡಿ ಬಂದ್ರೆ ನಾವು ಪೆಟ್ರೋಲ್ ಹಾಕಿ ಸುಟ್ಸೋದು. ಇಲ್ಲಿಂದ ಒಂದ್ ಮಾತು ತಕೊಂಡ್ ಹೋಗ್ತಾರದು. ಅಲ್ಲಿ ಬರ್ಲಿ ಆಮೇಲೆ ಮಾತು.
वो सब लाख कराते हैं बोलो भाई, नको आने का नको लाख करा
ಇಲ್ಲಿ
ಕಸ ಗಾಡಿ
को.
ಬರಂಗಿಲ್ಲ.
ಎಲ್ಲಿ ಐತೆ ತೋರ್ಸಿ. ಕಸ ಇದು ಮಾಡ್ತಾರಲ್ಲ, ಇದು ಎಲ್ಲಿ ಐತೆ?
ಮಕ್ಕಳಿಗೆಲ್ಲ ಬೆಳಗ್ಗಿಂದ ಊಟ ಮಾಡ್ಲಿಲ್ಲ, ಅಡಿಗೆ ಮಾಡಿರೋದೆಲ್ಲ ವಾಸನೆ, ಟೀನಲ್ಲಿ ಎಲ್ಲ ವಾಸನೆ.
ಇಲ್ಲಿ ಬಂದ್ರೆ ಇವ್ರೇನ್ ಹೇಳ್ತಾರೆ, ನಿಮ್ ಕಸ ನಾವ್ ಏನ್ ಮಾಡೋದ?
ಅವರು ಕೌನ್ಸಿಲರ್ ಅವರು ತಕೋಗಿ ಮಸ್ತಾಗ್ ದುಡ್ಡು ಅವ್ರ ಹೆಂಡತಿ ಮಕ್ಕಳಿಗೆ ಆ ಕಸ ಗುಂಡಿನಲ್ಲಿ ಮನಗಿಸ್ಲಿ
ನಮ್ ಕಸ ಅಲ್ಲ ಸರ್ ಅದು, ಬೇರೆ ಕಡೆಯಿಂದ ಬರ್ತಾ ಇರೋ ಕಸ ಅದು.
ಏನ್ ವಾಸನೆ ಬರ್ತಾ ಇದೆ ಅದು?
ಬೇರೆ ನೀವು ಬಂದ್ ನೋಡಿ ಒಂಚೂರು ವಿಚಾರಿಸಿ.
ಒಂದಿನ. ಕ್ಲೀನ್ ಮಾಡ್ತಾ ಇದ್ದಾರೆ. ಈ ಕೌನ್ಸಿಲರ್ ಅವರು ಅವ್ರ ಹೆಂಡತಿ ಮಕ್ಕಳಿಗೆ ಅವ್ರ ನೆಂಟರಿಗೆ ಎಲ್ಲ ತಕೊ ಬಂದು ಕುಂಬಾರ ಗುಂಡಿನಲ್ಲಿ ಮನಗಿಸ್ಲಿ, ಆಮೇಲೆ ಮಾತು.
ಸುಡಕೈತಾ ಇಲ್ಲ ಅಲ್ಲಿ ಮನೆಯಲ್ಲಿ.
ಸರ್, ಇದು ಏನು ಗಲಾಟೆ?
ಎಲೆಕೇರಿ ಕುಂಬಾರಗುಂಡಿಯಿಂದ ಸರ್. ಅಲ್ಲಿ ತುಂಬಾ ಕಸ ಹಾಕ್ತಾರೆ, ವಾಸನೆ, ಮಕ್ಕಳು ಮರಿ ಇರ್ತಾರೆ, ಹೆಂಗಸರು, ಯಾರಿಗೂ ಆರೋಗ್ಯ ಎಲ್ಲ ಆರೋಗ್ಯ ಕೆಟ್ಟೋಗ್ತಾ ಇದೆ.
ಮೊದಲು ಕಂಪ್ಲೇಂಟ್ ಮಾಡಿದ್ದೀವಿ.
ಅದಕ್ಕೆ ನಮ್ಗೆ ಇರಕ್ಕಾಗಲ್ಲ. ಅಲ್ಲಿಂದ ಕಸ ಎಲ್ಲ ಹಾಕೋದು ಅವಾಯ್ಡ್ ಮಾಡ್ಕೊಡಿ. ನಿಮ್ಮಿಂದ ನಮ್ಗೆ ನಂಬಿಕೆ ಇದೆ ನಿಮ್ಮ ಮೇಲೆ. ನಮ್ಗೆ ಏನಿರೋದು ಸೌಲಭ್ಯ ಮಾಡ್ಕೊಟ್ಟು ಎಲ್ಲ ಮಾಡೋದು ನಿಮ್ ಜವಾಬ್ದಾರಿ.
150 बच्चे 2 ವಾರ ಟೈಮ್ ಕೊಟ್ಟಿದ್ದಾರೆ.
ಇವರೆಲ್ಲ ಬಂದಿದ್ರು.
ತುಂಬಾ ವೀಕ್ನೆಸ್ ಇದ್ದಾಳೆ ನಮ್ಮ ಮಗಳು. ಬೆಳಿಗ್ಗೆಯಿಂದ ವಾಂತಿ ಮಾಡ್ತಾ ಇದ್ದಾಳೆ ಅವಳು. ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಯಾರು ಬರ್ತಾರೆ?
ಈಗ ನೀವು ಮೊದಲೇ ಏನಾದರೂ ಲೆಟ್ರಲ್ಲಿ ಕೊಟ್ಟಿದ್ದೀರಾ ಅವ್ರಿಗೆ?
ಮೂರ್ ಸತಿ ಕಟ್ಟಿದ್ದೀನಿ, ಯಾರು ಬರ್ತಾ ಇಲ್ಲ. ಬರೀ ಗಾಡಿ ನಿಲ್ಲಿಸ್ತೀವಿ, ಕಸ ಏನು ಹಾಕಲ್ಲ, ಬರೀ ಗಾಡಿ ನಿಲ್ಸೋದು ಅಂತ ಅವ್ರು ಹೇಳಿದ್ರು.
ಇನ್ಮೇಲೆ ಹಾಕಲ್ಲ, ಇನ್ಮೇಲೆ ಹಾಕಲ್ಲ ಅಂತಾರೆ ಅಷ್ಟೇ.
ಈಗ ತುಂಬಾ ಕಸ ಹಾಕ್ತಾ ಇದ್ದಾರೆ ಸರ್.
ಎಷ್ಟು ತಿಂಗಳಿಂದ ಪ್ರಾಬ್ಲಮ್ ಇದು? ಪ್ರಾಬ್ಲಮ್ ಎಷ್ಟು ತಿಂಗಳು?
ವಾಸನೆ ಬರ್ತದ ಅಲ್ಲಿ ಎಲ್ಲ.
ಒಂದ್ ವರ್ಷದಿಂದ. ಒಂದ್ ವರ್ಷದಿಂದ ನಮ್ಗೆ ಪ್ರಾಬ್ಲಮ್ ಸರ್. ಯಾರು ಬರ್ತಾನೆ ಇಲ್ಲ.
ಚಿಕ್ಕ ಮಕ್ಕಳು ಇರ್ತಾರೆ, ಪ್ರೆಗ್ನೆಂಟ್ ಹೆಂಗಸರು ಇರ್ತಾರೆ.
ಫೋನ್ ಮಾಡಿದ್ರೆ 50 ಸತಿ 100 ಸತಿ ಮಾಡಿದ್ರೇನೆ ಎತ್ತಾ ಇಲ್ಲ.
ಮೇನ್ ಕೌನ್ಸಿಲರ್ ಬರಲ್ಲ ಇಲ್ಲಿ ನಮ್ ಬೀದಿಗೆ.
ಗೌರ್ಮೆಂಟ್ ಚೀಟಿಗಳೆಲ್ಲ ಐತೆ ಸರ್. ಒಂದೊಂದ್ ವಾರ ಮಕ್ಕಳಿಗೆ ತಗೊಂಡು ಅಡ್ಮಿಟ್ ಆಗಿದ್ದೀವಿ ನಾವು.
ಮೇನ್ ಬರದೇ ಇಲ್ಲ ಅವರು.
ಇಲ್ಲಿ ನೋಡಿ, ಗೋಲ್ಡನ್ ಮಾಡಿರೋದು ಯಾತಕ್ಕೆ?
ಒಂಟಿ ಒಂಟಿ ಬೋಲ ಒಂಟಿ ಒಂಟಿ.
ಯಾಕೆ ಸರ್ ಮಾಡ್ತಾ ಇರೋದು?
बोलो काउंसलर नहीं आते कना, काउंसलर नहीं आते कना, बुलाइता भी बोलो जोर से.
ಯಾಕೆ ಇದ್ ಮಾಡ್ತಾ ಇರೋದಂದ್ರೆ RMC ಮಾಡ್ತಾ ಇರೋದು, RMC ಮಾಡ್ತಾ ಇದೀವಿ ಅಂತ ಕಸ ಗುಂಡಿ ಮಾಡಿರೋದವ್ರು.